ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನು ವ್ಲಾಗ್ ಮಾಡೋದೇ ತಡ ನಮ್ಮ ಯಶಿಕ ನೋಡಿ, ಅಮ್ಮ ನನ್ನ ತೋರ್ಸಮ್ಮ ಅಂತ ಇದ್ದಾಳೆ. ಹಾಯ್ ಮಾಡು ಹೋಗ್ಲಿ. ಹಾಯ್. ಇವತ್ತು ಏಂತಕ್ಕಪ್ಪ ಫಸ್ಟಿಗೆ ಅಡುಗೆ ಮನೆಗೆ ಬಂದಿದ್ದೀನಿ ಅಂತ ಹೇಳೋದಾದರೆ, ಇವತ್ತು ಅವಲಕ್ಕಿ ನೋಡಿ, ಅವಲಕ್ಕಿ ಇಚ್ಕಿದ ಬೇಳೆ, ಒಣಗಿದ್ದು ಅವರೆಕಾಳು ಅದೆಲ್ಲ ಹಾಕಿ ಮಸಾಲೆ ಖಾರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವತ್ತು
ಗೆಜ್ಜೆ ಮಸಾಲೆ ಮಾಡ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತು ಒಂದೊಳ್ಳೆ ರೆಸಿಪೀಸ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ರೀಲ್ಸನ್ನು ಮಾಡ್ಕೋಬೇಕಿತ್ತು. ಸ್ವಲ್ಪ ನಾನು ರೀಲ್ಸನ್ನು ಮಾಡ್ಕೊಂಡಿದ್ದೀನಿ. ಅದು ಇದೇ ಥರ ಮಾಮೂಲಿ ವ್ಲಾಗ್ ಥರನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ನೋಡಿಲ್ದವರು ಹೋಗಿ ನೀವು ಚೆಕ್ ಮಾಡ್ಬೋದು ಪ್ರೊಫೈಲನ್ನು. ಕಡಲೆ ಇಟ್ಕೊಂಡಿದ್ದೀನಿ, ಕಡಲೆ ಬೀಜ ಇಟ್ಕೊಂಡಿದ್ದೀನಿ, ಮತ್ತು ಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಡೋರ ಎದ್ದೊಳೋ ಅಷ್ಟೊತ್ತಿಗೆ ನಾನು ಎಲ್ಲ ಚೆನ್ನಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟೊತ್ತಿಗೆ ನಮ್ಮ ಡೋರನೇ ಎದ್ಬಿಟ್ಲು. ಸ್ವಲ್ಪ ಕೆಲಸ ಇನ್ನೂ ಜಾಸ್ತಿ ಆಗುತ್ತೆ, ಸ್ವಲ್ಪ ಡೋರ ನೋಡ್ಕೋಬೇಕು, ಇಲ್ಲಿ ಬರಬೇಕು, ಹಂಗೆ ಆಗ್ತಾಯಿದೆ. ಸಾಗರ್ ಎತ್ಕೊಂಡಿದ್ದಾನೆ. ಅಮ್ಮಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು ತೊಗೊಂಬ ಅಂತ ಕಳಿಸಿದ್ದೆ. ಕರಿಬೇವು ಫ್ರೆಶ್ ಆಗಿರೋದು ಬೇಕು. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಒಣಗೋಗ್ಬಿಟ್ಟಿದೆ. ಅದಕ್ಕೆ ಫ್ರೆಶ್ ಆಗಿರೋದು ತೊಗೊಂಬರಮ್ಮ, ವಿಡಿಯೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನ್ನೇ ಕಳಿಸಿದ್ದೀನಿ ಫ್ರೆಂಡ್ಸ್. ಇದಕ್ಕೆಲ್ಲ ಅಮ್ಮನೇ ಏನೇನು ಬೇಕೋ ಅದೆಲ್ಲ ತಂದು ಕೊಡ್ತಾರೆ. ಯಾವಾಗಲೂ ವಿಡಿಯೋ ಮಾಡಬೇಕು ಅಂತಂದರೆ. ನಮ್ಮ ಡೋರ ಅಲ್ಲಿದ್ದಾಳೆ. ಡೋರ ಬಾ, ಸಾಗರ್ ತೋರಿಸ್ಲಾ ಬಾ. ಬನ್ನಿ, ಎಣ್ಣೆ ಕಾಯ್ತಾ ಇದ್ದೆ. ಕಾದಿದ್ದಾದ್ಮೇಲೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಮ್ಮ ಡೋರ ನೋಡಿ, ಅಯ್ಯೋ ಅದು ಸ್ನಾನ ಮಾಡಿ ಇವಾಗ ಎದ್ದಿದ್ದೆ ಫ್ರೆಂಡ್ಸ್. ಸರಿ ತಡಿ, ಡೋರನ್ನು ತೋರ್ಸೋಣ. ನೋಡಿ ಫ್ರೆಂಡ್ಸ್, ಆ ಡೋರ ಡೋರ ಏನಮ್ಮ ಕ್ಯೂಟಾಗಿ ಸ್ಮೈಲ್ ಕೊಡ್ತಾ ಇದ್ದಾಳೆ. ಏನು ಡೋರ, ಸ್ನಾನ ಮಾಡಿ ಬೆಳ್ಳಗೆ ರೆಡಿ ಆಗಿದ್ದಾಳೆ. ಇನ್ನೂ ರೆಡಿ ಆಗಿಲ್ಲ, ಬರೀ ಸುಮ್ಮನೆ ಹಾಗೆ ಸ್ನಾನ ಮಾಡಿಸಿ ಒಂದು ರೆಡ್ ಕಲರ್ ಟೀ ಶರ್ಟ್ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಬನ್ನಿ, ಇವಾಗ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಹೇಗಿದ್ರು ಕಡಲೆ ಬೀಜ ನಮ್ಮ ಅತ್ತೆ ಕೊಟ್ಟಿದ್ದು ಇಕ್ಕಿದ್ದು ಒಣಗಿದ್ದಿತ್ತು, ಅದೆಲ್ಲ ಹಾಕಿ ಮಾಡಿಬಿಡೋಣ. ಈವ್ನಿಂಗ್ ಸ್ನ್ಯಾಕ್ಸಿಗೂ ಸಹಿತ ಆಗಿಬಿಡುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಅಮ್ಮ ಬಂದಮೇಲೆ ಎಲ್ಲ ಮಾಡಬೇಕು ಫ್ರೆಂಡ್ಸ್. ಓಕೆನಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಅವಲಕ್ಕಿ ಮಸಾಲೆ ಖಾರ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ದಿನ ಡೈಲಿ ವ್ಲಾಗ್ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಅಡುಗೆ ಕಡೆ ಗಮನ ಕೊಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇಲ್ಲಿ ಹತ್ತತ್ರ 1/4 kg ಅಷ್ಟು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಒಂಥರ ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಡೈರೆಕ್ಟ್ ಬಾಣಲಿಗೂ ಹಾಕ್ಕೊಂಡು ಮಾಡ್ಕೋಬೋದು, ಆದರೆ ಈ ಥರ ಒಂದು ಐಡಿಯಾ ಮಾಡ್ಕೊಳ್ಳಿ. ಅದೇ ಬೋಂಡ ಮಾಡೋದಕ್ಕೆ ಸೋಸ್ಕೊಳ್ಳೋದಕ್ಕೆ ಇದಿರುತ್ತೆ, ಸ್ಟೀಮರ್ ಥರ ಇರುತ್ತೆ ನೋಡಿ, ಅದರಲ್ಲಿ ನಾವು ಮಾಡಿಕೊಂಡ್ರೆ ನೋಡಿ ಎಷ್ಟು ಬೇಗ ತೆಕ್ಕೊಳ್ಬೋದು ಅಂತ. ಬೇಗನೆ ತೆಕ್ಕೊಳ್ಬೋದು, ಯಾವುದೂ ಸೀದೋಗೋದಿಲ್ಲ, ಎಲ್ಲ ಒಟ್ಟಿಗೆ ಬಂದುಬಿಡುತ್ತೆ ಅಲ್ವಾ. ಈ ಥರ ಐಡಿಯಾ ಮಾಡ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೆ ನಾನು, ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಆರಾಮ್ಸಾಗೆ ಬೇಗ ಬೇಗ ಮಾಡ್ಕೊಳ್ಬೋದು. ಇಲ್ಲಿ ಹಿಚ್ಕಿದ ಬೇಳೆ ಅವರೆಕಾಳು ಇರುತ್ತೆ ನೋಡಿ, ಅದನ್ನು ಒಣಗಿದ ಕಾಳನ್ನು ಹಾಕಿ ಅದನ್ನು ಸಹಿತ ಫ್ರೈ ಮಾಡ್ತಾ ಇದ್ದೀನಿ. ಇದು ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ತುಂಬ ಗಟ್ಟಿ ಇರುತ್ತೆ, ಯಪ್ಪ ಅಲ್ಲೇ ನೋವು ಬರುತ್ತೆ ಫ್ರೆಂಡ್ಸ್. ಅದು ತಿಂದಿದ್ದಾದ್ಮೇಲೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ. ನೀವು ಬೇಡ ಇಲ್ಲ ಅಂತಂದರೆ ಮನೆಯವರೆಲ್ಲರೂ ಸಹಿತ ಕೊಡ್ತಿದ್ದೀರಾ ಅಂತಂದರೆ ಇದು ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಇಲ್ಲಿ ಬಂದು ಹುರ್ಗಡ್ಲೆನೂ ಸಹಿತ ಹಾಗೆ ಸ್ವಲ್ಪ ಸುಮ್ಮನೆ ಹಿಂಗೆ ಹಾಕಿ ಹಿಂಗೆ ಎತ್ತಿ ತೆಗೆಯೋದಷ್ಟೇ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ, ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಎಲ್ಲದು ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮತ್ತಿನ್ನೇನಪ್ಪ ಅಂತಂದರೆ ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕೊಳ್ಳಿ, ಕೊಬ್ಬರಿ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಸ್ವಲ್ಪ ಇತ್ತು ನನ್ನ ಹತ್ರ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಇದೆ ಅಂತಂದರೆ ಕಟ್ ಮಾಡ್ಕೊಂಡು ಜಾಸ್ತಿ ಹಾಕ್ಕೊಳ್ಳಿ. ಬಾಯಿಗೆ ಸಿಗ್ತಾ ಇದ್ದಂಗೆ ಆಹಾ, ಎಣ್ಣೆಲಿ ಫ್ರೈ ಮಾಡಿರೋ ಕೊಬ್ಬರಿ ಅಂತೂ ಸಖತ್ತಾಗಿರುತ್ತೆ. ಮೇಯ್ನ್ ಟೇಸ್ಟ್ ಬಂದುಬಿಟ್ಟು ಇದು ಒಂದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ವ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಸಹಿತ ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾನು ಎಲ್ಲದೂ ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಕಾಯಿ ಇನ್ನೂ ಒಂದು ಸ್ವಲ್ಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಅದ್ರ ಜೊತೆಗೆ ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ, ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲದೂ ಸಹಿತ ಹೆಲ್ದಿಯಾಗಿರೋದನ್ನೇ ಹಾಕಿ ಮಾಡ್ತಾಯಿರೋದು ನೋಡಿ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸಹಿತ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕರಿಬೇವು ಹಸಿದು ತರೋದಕ್ಕೆ ಕಳಿಸಿದ್ದೆ ಅಲ್ವಾ, ಎಲ್ಲೂ ಸಿಗಲಿಲ್ವಂತೆ. ಆ ಕರಿಬೇವು ಹಾಕೋರೆ ಇಡೀ ಏರಿಯಾಕ್ಕೆ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಕರಿಬೇವು ಸಿಗಲಿಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಒಣ ಕರಿಬೇವೇ ಇತ್ತು ಅಲ್ವೋ, ಎರಡು ಕಟ್ಟು ಒಣ ಕರಿಬೇವೇ ಇತ್ತು. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಗೆ ಒಣಗೋಗ್ಬಿಟ್ಟಿತ್ತು, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇನ್ನೆಲ್ಲಿ ತರೋದಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಲಾಸ್ಟಿಗೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಲಾಸ್ಟಿಗೆ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಅವಲಕ್ಕಿನ ಕರ್ಕೊಂಡ್ಬಿಟ್ರೆ ಸ್ವಲ್ಪ ಮೆತ್ತಗಾದಂಗೆ ಆಗ್ಬಿಡೋದು, ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗರಿಗರಿಯಾಗಿ ಆಗಿದೆ ಅಂತಂದರೆ ತುಂಬ ಗರಿಗರಿಯಾಗಿ ಆಗಿದೆ. ಮತ್ತು ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ಬಿಟ್ರೆ ನೀವು ತೆಕ್ಕೊಳ್ಳೋ ಅಷ್ಟೊತ್ತಿಗೆ ಫುಲ್ ಎಲ್ಲ ಸೀದೋಗ್ಬಿಡುತ್ತೆ. ಈ ಥರ ಒಂದು ಐಡಿಯಾ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಬೇಗನೆ ಸಹಿತ ಆಗುತ್ತೆ, ಒಂದು 5 ನಿಮಿಷದಲ್ಲೇ ಬೇಗನೆ ಮಾಡಿಕೊಡ್ಬೋದು ಆಯಿತಾ. ಎಣ್ಣೆ ಮುಂದೆ ಹುಷಾರು. ಮತ್ತು ಮಕ್ಕಳು, ನಮ್ಮ ಯಶಿಕಾ ಅಂತೂ ಕೆಳಗಡೆ ಬಂದು ಬಂದು ತಲೆ ತಿಂತಾ ಇದ್ದಾಳೆ, ಅಮ್ಮ ಯಾವಾಗಾಗುತ್ತೆ, ಅಮ್ಮ ಯಾವಾಗಾಗುತ್ತೆ ಅಂತ. ಆ ಟೈಮಲ್ಲಿ ನಾವು ತುಂಬ ಪೇಷನ್ಸಿಂದ ತುಂಬ ಅದ್ರ ಕಡೆಯೇ ಗಮನ ಕೊಟ್ಟು ಮಾಡಬೇಕಾಗುತ್ತೆ. ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ ಅಂತ ಅಂದರೆ ತುಂಬ ಸಿಟ್ಟಿಂದ ಜಗಳಾಡೋದು ಅದು ಇದು ಮಾಡಿಬಿಟ್ಟು ಮೈ ಮೇಲೆ ಎಣ್ಣೆ ಚೆಲ್ಕೊಳ್ಳೋದು ಅಥವಾ ಏನಾದ್ರು ಆದತ್ತು ಆಮೇಲೆ ನನಗೆ ಭಯ ಆಗ್ತಾಯಿದೆ ಫ್ರೆಂಡ್ಸ್. ನೆನ್ನೆ ಯಶು ತಲೆ ತಿಂತಿದ್ಲಲ್ವ, ಅದನ್ನೇ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಇದೆಲ್ಲ ಮಾಡಬೇಕು ಅಂದರೆ ಹುಷಾರಾಗಿ ನೋಡ್ಕೊಂಡು ಮಾಡಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಅವಲಕ್ಕಿನೂ ಸಹಿತ ಗರಿಗರಿಯಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಬೇಕು ಅಂತಂದರೆ ಪೇಪರ್ ಅವಲಕ್ಕಿ ಬರುತ್ತೆ ನೋಡಿ, ಅದರಲ್ಲೇ ಮೇಯ್ನ್ ಮಾಡೋದು. ನಾವು ಇದರಲ್ಲಾದರೂ ತುಂಬ ಚೆನ್ನಾಗಿರುತ್ತೆ. ಪೇಪರ್ ಅವಲಕ್ಕಿ ಬೇರೆ ಎಲ್ಲಿಂದ ತರೋದು ಅಂತ ಹೇಳ್ಬಿಟ್ಟು ನಾನು ತರೋಕ್ಕೆ ಹೋಗಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಬನ್ನಿ, ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಏನೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ವ ಅದೆಲ್ಲನೂ ಸಹಿತ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಹಾಗಾಗಿ ನೋಡ್ಕೊಳ್ಳಿ, ಸೋಸ್ಕೊಳ್ಳಿ ನೀಟಾಗಿ ಆಯಿತಾ. ಕಡಲೆ ಬೀಜ ಹಾಕ್ಕೊಂಡಿದ್ದಾದಮೇಲೆ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದ್ಯಾವುದೋ ಇನ್ನೊಂದು ಬರುತ್ತೆ ನೋಡಿ ಫ್ರೆಂಡ್ಸ್, ಏನಪ್ಪ ಅದು, ಇದು ಏನೋ ಹಾಕ್ತಾಯಿದ್ದೀನಿ ಎಲ್ಲ ಸಡನ್ನಾಗಿ ರೆಕಾರ್ಡ್ ಮಾಡ್ಬೇಕಾದ್ರೆ ಬಾಯಿಗೆ ಬರೋದಿಲ್ಲ ಫ್ರೆಂಡ್ಸ್. ಆ ಹಿಚ್ಕಿದ ಬೇಳೆ ಅವರೆಕಾಳು ಒಣಗಿತ್ತಲ್ವ, ಅದನ್ನು ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕೊಬ್ಬರಿ ಇಶಿಕಾ ಕೇಳಿದ್ಲು ಅಂತ ಸ್ವಲ್ಪ ಕೊಟ್ಟಿದ್ದೀನಿ. ನಾನು ಹಂಗೆ ಟೇಸ್ಟ್ ಮಾಡಿದೆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾವು ಊರ ಕಡೆ ಕಾಯಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೆಂಕಿ ಒಳಗಡೆ ಉಂಡೆಕಾಯಿ ಹಾಕ್ತಾಯಿದ್ವಿ, ಸಿಪ್ಪೆ ಸಮೇತ ಉಂಡೆಕಾಯಿ ಹಾಕ್ತಾಯಿದ್ವಿ. ನೀರೆಲ್ಲ ತೆಗೆದ್ಬಿಟ್ಟು ಯಾರಿಗೆಲ್ಲ ಗ್ಯಾಪ್ನ ಇದೆ ಅದನ್ನು ತುಂಬ ಸುಟ್ಟಿದ್ದಾದ್ಮೇಲೆ ತಿಂತಾಯಿದ್ವಿ. ಅದ್ರ ಮಜಾನೇ ಬೇರೆ. ಅಲ್ಲೆಲ್ಲ ಫುಲ್ಲು ಕರ್ರಗಾಗೋದು ನೋಡ್ಕೊಂಡು ತಿಂದಿದ್ದಾದಮೇಲೆ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ನಗಾಡಿವು. ಅದೆಲ್ಲ ಫುಲ್ಲು ಗ್ಯಾಪ್ನ ಬರ್ತಾಯಿತ್ತು. ಇವಾಗ ಸೀದಿರೋ ಕಾಯಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಹಾಗೆ ಬೆಂಕಿ ಹಚ್ಬಿಟ್ಟು ಆಮೇಲೆ ಸ್ವಲ್ಪ ನೀರೆಲ್ಲ ತೆಗೆದ್ಬಿಟ್ಟು ಬೆಂಕಿಲಿ ಚೆನ್ನಾಗಿ ಸುಟ್ಬಿಟ್ಟು ತಿಂತಾಯಿದ್ವಿ. ಆವಾಗ ಆ ಥರದ್ದೇ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಆ ಥರದ್ದೇ ಮಾಡ್ಕೊಂಡು ತಿಂತಾಯಿದ್ವಿ. ಕಡಲೆಕಾಳು ಹೆಸ್ರು ಕಾಳು ಹುರ್ಕೊಂಡು ತಿನ್ನೋದು ಅದೆಲ್ಲ ನಮಗೆ ಆವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಬನ್ನಿ ಇವಾಗ ಇದು ಹಿಚ್ಕಿದ ಬೇಳೆ ಅವರೆಕಾಳ್ದು ಹಾಕ್ಕೊಂಡಿದ್ದೆ ಅಲ್ವಾ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಬೇಕಾದರೆ ಚಿಲ್ಲಿ ಪೌಡರು ಸಹಿತ ಬಿಸಿ ಇದ್ದಾಗಲೇ ಆ್ಯಡ್ ಮಾಡಬೇಕಾಗುತ್ತೆ. ಇದೆಲ್ಲದೂ ಸಹಿತ ಬಿಸಿ ಇದ್ದಾಗಲೇ ನಾವು ಕಲಿಸ್ಕೊಂಡ್ರೆ ಬೇಗ ಹಿಡಿಯುತ್ತೆ ಮಸಾಲೆ ಎಲ್ಲ, ಎಲ್ಲದಕ್ಕೂ ಸಹಿತ ಚೆನ್ನಾಗಿ ಹಿಡಿಯುತ್ತೆ. ತಣ್ಣಗಾದ್ಮೇಲೆ ಮಾಡೋಕ್ಕೋದ್ರೆ ಕೆಳಗಡೆ ಎಲ್ಲ ಉಪ್ಪು ಕೆಳಗಡೆ ಹೋಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಬಿಸಿ ಇದ್ದಾಗಲೇ ಎಲ್ಲದೂ ಸಹಿತ ಅರ್ಜೆಂಟಾಗಿ ಮಾಡ್ಕೊಂಬಿಡಿ. ಇವಾಗ ಎಲ್ಲದೂ ಸಹಿತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಅಂತ. ಕೈಯೇ ಮತ್ತೆ ಯಾರು ಗಲೀಜು ಮಾಡ್ಕೊಳ್ಳೋರು ಅಂತ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸ್ಪೂನಲ್ಲಿ ಒಂಚೂರು ಮಿಕ್ಸೇ ಆಗ್ತಾಯಿಲ್ಲ, ಅದೊಂಥರ ಆಗ್ತಾಯಿದೆ. ಅದಕ್ಕೆ ಹೋಗ್ಲಿ ಅತ್ಲಾಗೆ ನಾನು ಎರಡು ಕೈಯಿಂದ ಮಿಕ್ಸ್ ಮಾಡಿಬಿಡೋಣ ಅಂತ ಎರಡು ಕೈಯಿಂದ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲಾಗಿ ಏನೋ ಆಯಿತು ಫ್ರೆಂಡ್ಸ್, ಏನೋ ಒಂದು ಕಂಟೆಂಟ್ ಮಾಡೋಣ ಅಂತ ಅಂದ್ಕೊಂಡು ಕಂಟೆಂಟು ಸಹಿತ ಆಯಿತು. ಏನಾರು ಒಂದು ಮಾಡ್ತೀರ ಅಂತ ಅದು ಮಾಡಬೇಡಿ, ಸರಿ ಹೋಗುತ್ತೋ ಜಾಸ್ತಿ ವ್ಯೂಸ್ ಹೋಗುತ್ತೋ ಜಾಸ್ತಿ ವ್ಯೂಸ್ ಹೋಗ್ದಿದ್ರು ಪರವಾಗಿಲ್ಲ, ಏನು ಅನ್ಕೋತೀರ ಅದನ್ನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮೊನ್ನೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾನು ಮೊನ್ನೆ ಒಂದು ಪಾಪುದು ಅಂಗನವಾಡಿಯಿಂದ ಫ್ರೀಯಾಗಿ ಕೊಟ್ಟಿರೋದು ಅಂತ ಹೇಳಿದೆ ಅಲ್ವಾ, ಅಂಗನವಾಡಿ ಕಡೆಯಿಂದ ಫ್ರೀಯಾಗಿ ಕೊಟ್ಟಿರೋದು ಅಂತ ಹೇಳಿದ್ದೆ. ಅದು ಇನ್ಸ್ಟಾಗ್ರಾಮಲ್ಲಿ 1 ಮಿಲಿಯನ್ನು 20K ಓಡಿದೆ ಫ್ರೆಂಡ್ಸ್. 1 ಮಿಲಿಯನ್ ಮೇಲೆ ವ್ಯೂಸ್ ಹೋಗಿದೆ. ಅದು ಸುಮ್ಮನೆ ಜಸ್ಟ್ ಹಾಗೆ ಮಾಡಿಬಿಡೋಣ ಅತ್ಲಾಗ ಇವತ್ತು ಅಂತ ಅಂದ್ಕೊಂಡೆ. ಅದು ನೋಡಿ ಎಷ್ಟು ಸಕ್ಸಸ್ ಆಯಿತು ಅಂತಂದರೆ 1 ಮಿಲಿಯನ್ 10 ಲಕ್ಷದ ಮೇಲೆ 10,20,000 ಜನಕ್ಕೆ ತಲುಪಿದೆ ಅಂತಂದರೆ ಸಾಮಾನ್ಯವಾಗಲ್ಲ. 10 ಲಕ್ಷದ ಮೇಲೆ 20,000 ಜನಕ್ಕೆ ತಲುಪಿದೆ ಅಂತಂದರೆ ನೋಡಿ, ನಾನು ಅವತ್ತು ವೀಡಿಯೋ ಮಾಡಿದ್ಕೂ ಸಹಿತ ಸಾರ್ಥಕ ಆಯಿತು. ನೀವೇನು ಅಂದ್ಕೋತೀರ ಅದು ಮಾಡಿ, ಅದು ಸಕ್ಸಸ್ ಆಗುತ್ತೋ ಸಕ್ಸಸ್ ಆಗೋದಿಲ್ವೋ ಅದು ಸೆಕೆಂಡ್ರಿ. ನೀವೇನು ಅನ್ಕೋತೀರೋ ಮನಸ್ಸಲ್ಲಿ ಅದು ಮಾಡಿದ್ರೇ ಒಳ್ಳೇದು ಆಯಿತಾ. ನಾನು ಯಾವಾಗಲೂ ಅದೇ ಮಾಡೋದು ಫ್ರೆಂಡ್ಸ್. ನಾನು ಮನಸ್ಸಲ್ಲಿ ಫಸ್ಟಿಗೆ ಏನು ಬಂದುಬಿಡುತ್ತೆ, ಸೆಕೆಂಡು ತರ್ಡು ಏನೇನೋ ಬಂದುಬಿಡುತ್ತೆ, ಆಮೇಲೆ ಹುಚ್ಚಿ ಆಗಿಬಿಡ್ತೀನಿ ಅಂತ ಫಸ್ಟಿಗೆ ಏನು ಕಂಟೆಂಟ್ ಬಂದಿರ್ತೀನಿ ನೋಡಿ, ಆ ಒಂದು ಕಂಟೆಂಟೇ ನಾನು ನಿಮ್ಮ ಮುಂದೆ ತೋರಿಸೋದಕ್ಕೆ ಸಾಧ್ಯ. ಅದರಿಂದಲೇ ನಾನು ಮುಂದುವರಿಸ್ತಾ ಬರ್ತಾಯಿದ್ದೀನಿ ಫ್ರೆಂಡ್ಸ್.
ಇವಾಗಂತೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ 50,000, 60,000, ಲಕ್ಷ ವ್ಯೂಸು ಜಾಸ್ತಿ ಓಡ್ತಾ ಇದೆ. ಮೊನ್ನೆ ನಾನು ಪಾಪಗೆ ಇದು ಮಾಡಿದ್ದೆ ಅಲ್ವಾ, ಪಾಪಗೆ ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೋದು ಹೇಗೆ ಅಂತ, ಅದು 80K ಮೇಲೆ ಹೋಗಿದೆ ಹಂಗೆ. ಓಕೆನಾ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನೋಡಿ ನಮ್ಮ ಯಶಿಕಾ ಕಾಯ್ತಾ ಇದ್ದಾಳೆ. ಬನ್ನಿ ಯಶಿಕಾ, ನಾವು ಎಲ್ಲ ತಿನ್ಕೊಂಬಿಡೋಣ. ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಇದು ವಿಡಿಯೋ ಬಂದು ಇನ್ಸ್ಟಾಗ್ರಾಮ್ಗೆ ನಾನು ಹಾಕಿದ್ದೀನಿ. ಸ್ವಲ್ಪ ವಿಡಿಯೋ ಲೆಂತಿ ಆಗಲಿ ಅಂತ ಇಲ್ಲಿಗೆ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆನಾ, ಟೇಸ್ಟ್ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಕುರ್ಕುರೆ ಅದು ಇದು ತರ್ಕೊಡೋ ಬದಲು ನೀವು ಮನೇಲೇ ಆರಾಮ್ಸಾಗಿ ಒಂಚೂರು ಟೈಮ್ ಸ್ಪೆಂಡ್ ಮಾಡಿ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಹೆಲ್ದಿಯಾಗಿ ನೀವೇ ಆರಾಮ್ಸಾಗಿ ಮಾಡಿಕೊಡ್ಬೋದು. ಯಶಿಕಾಗಂತೂ ತುಂಬ ಇಷ್ಟ ಆಯಿತು. ಬೇಕು ಅಂತ ಅಂದರೆ ಆವಾಗಲೇ ಚಿಲ್ಲಿ ಪೌಡರ್ ಹೇಳಿದ್ದೆ ಅಲ್ವಾ, ಸ್ವಲ್ಪ ಖಾರ ಕಡಿಮೆ ಇತ್ತು ನಮ್ಮ ಮನೆಗೆ. ಮಕ್ಕಳಿರೋದ್ರಿಂದ ನಮ್ಮ ಅಮ್ಮನೂ ಜಾಸ್ತಿ ಖಾರ ತಿನ್ನೋ ಹಾಗಿಲ್ಲ, ಅದಕ್ಕೆ ಬೇಡ ಬಿಡಪ್ಪ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಖಾರನ ಸ್ವಲ್ಪ ಜಾಸ್ತಿನೇ ಸಹಿತ ಹಾಕ್ಕೊಳ್ಬೋದು. ಓಕೆ, ಬನ್ನಿ ಇವಾಗ ಟೇಸ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನಮ್ಮ ಡೋರಾ ಬೇರೆ ಎತ್ಕೋಬೇಕು, ಡೋರಾಗೆ ಹುಷಾರಿಲ್ಲ, ಏನಾಗಿದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನಮ್ಮ ಯಶು ಎಷ್ಟು ತಲೆ ತಿಂತಿದ್ದಾಳೆ ಅಂತಂದರೆ ಇವಾಗಲೂ ರೆಕಾರ್ಡ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿದ್ದಾಳೆ ಫ್ರೆಂಡ್ಸ್. ಒಂದು ಐದಾರು ಸರಿ ಕಟ್ ಮಾಡಿ ಯಶಿಕಾ ಪ್ಲೀಸ್ ಸುಮ್ಮನಿರು ಅಂತ ಹೇಳ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮಕ್ಕಳಿರೋ ಮನೇಲಿ ತುಂಬ ಕಷ್ಟ ಫ್ರೆಂಡ್ಸ್. ಆ ಯೂಟ್ಯೂಬ್ ವೀಡಿಯೋ ಮಾಡೋದು ಅಂದರೆ ಸಾಮಾನ್ಯ ಸಾಮಾನ್ಯ ಅಲ್ವೇ ಅಲ್ಲ. ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ಇದು ಒಂದು ನನ್ನ ಗೋಲ್ ಅಂತಲೇ ಹೇಳ್ಬೋದು. ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ವೀಡಿಯೋನ ಈ ರೀತಿಯಾಗಿ ಮಾಡ್ತಾ ಬರ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಆ ಅವಲಕ್ಕಿ ಮಸಾಲೆ ಖಾರ ಮಾಡಿದ್ದಾಯಿತು ನೋಡಿ. ನಮ್ಮ ಯಶಿಕಾ ಆಲ್ರೆಡಿ ತಿಂತಾ ಇದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಸೌಂಡ್ ಹಂಗೆ ಎಲ್ಲ ನೋಡಿ ಕರ್ಮ ಕುರ್ಮ ಅಂತ ಬರ್ತಾ ಇದೆ. ಟೇಸ್ಟು ಸಹಿತ ಮಾಡಿದ್ದೆ, ಚೆನ್ನಾಗೈತೆ ಮಾತ್ರ. ನಂಗೆ ಇದ್ರಲ್ಲಿ ಇಷ್ಟ ಆಗಿದ್ದು ಎಣ್ಣೆಲಿ ಫ್ರೈ ಮಾಡಿದ್ದೀನಲ್ವಾ ಕೊಬ್ಬರಿ, ಅದು ಮಾತ್ರ ತುಂಬ ಚೆನ್ನಾಗಿದೆ ಮಾತ್ರ. ಬನ್ನಿ ಇವಾಗ ಎಲ್ರಿಗೂ ಸಹಿತ ಕೊಟ್ಬಿಡೋಣ. ಎಲ್ಲ ಕಾಯ್ತಾ ಇದ್ದಾರೆ ಹಿಂದಗಡೆ, ಅದಕ್ಕೆ ಎಲ್ರಿಗೂ ಸಹಿತ ಕೊಟ್ಬಿಡೋಣ. ಸರಿ ಬನ್ನಿ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಆರಾಮ್ಸಾಗಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಕುರ್ಕುರೆ ಅದು ಇದು ತಂದು ಕೊಡೋ ಬದಲು ಆರಾಮ್ಸಾಗಿ ಮನೇಲಿ ಮಾಡ್ಕೊಡ್ಬೋದು ಅಲ್ವಾ ಯಶಿಕಾ? ಚೆನ್ನಾಯ್ತಾ? ಯಶಿಕಾ ಅಂತೂ ಅಮ್ಮ ಬೇಗ ತಟ್ಟೆಗೆ ಕೊಡಮ್ಮ ಅಂತ ಇದ್ದಾಳೆ. ಅಲ್ಲೆಲ್ಲ ಇವಾಗ ಕ್ಲೀನ್ ಮಾಡದೆ ಒಂದು ರೋದನೆ ಆಗಿಬಿಟ್ಟಿದೆ ಫ್ರೆಂಡ್ಸ್, ಎಷ್ಟೊಂದು ಇದಾಗಿದೆ ನೋಡಿ.
ಯಾಕೆ ಅವಲಕ್ಕಿ ಹಾಕ್ಬೇಕಾಯ್ತು?
ಸಾಕು, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಹಾಗೆ ಮಾತಾಡ್ತಿದ್ದೆ, ಯಾಕೋ ನಮ್ಮ ಡೋರಾಗೆ ಫುಲ್ಲು ಹುಷಾರಿಲ್ಲ ಫ್ರೆಂಡ್ಸ್. ನಾವು ಕಡ್ಡಿ ಎಲ್ಲ ತೆಗ್ದಿದ್ದೀವಿ, ಉಪ್ಪು ಮೆಣ್ಸಿನ್ಕಾಯಿ ನೀಳ್ಸಿದ್ದೀವಿ, ಅದೆಲ್ಲ ತೆಗ್ದಿದ್ದೀವಿ. ಯಾಕೋ ಸಪ್ಪಗಿದ್ದಾಳೆ, ಯಾಕೋ ಸ್ವಲ್ಪ ಅವಳಿಗೆ ಇದಾಗಿರ್ಬೋದು, ದೃಷ್ಟಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ ಅಂತಂದರೆ ಫುಡ್ಡಲ್ಲಿ ಏನೋ ವ್ಯತ್ಯಾಸ ಆಗಿರ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ದಿನ ಆ ಒಂದು ಫುಡ್ಡನ್ನು ತಿನ್ಸೋದಕ್ಕೆ ಹೋಗೋದಿಲ್ಲ. ಏನೇ ಮಾಡಬೇಕು ಅಂತಂದರೆ ಸ್ವಲ್ಪ ಫುಡ್ಡು ಸ್ಟಾರ್ಟಿಂಗ್ ತಿನ್ನಿಸ್ತಾ ಇರ್ತೀವಲ್ವ ಹೊಸ್ದಾಗಿ, ಸ್ವಲ್ಪ ಅಡ್ಜಸ್ಟ್ ಆಗಿರೋದಿಲ್ಲ. ಅವಳಂತೂ ಅಳ್ತಾ ಇದ್ದಾಳೆ.
ಗ್ರೇಪ್ ಬಾಟಲ್ ಹಾಕು ಹಾಕು ಅಂತ ನಮ್ಮ ಅಮ್ಮ ಹೇಳ್ತಾ ಇರುತ್ತೆ ಫ್ರೆಂಡ್ಸ್. ಹಾಕಿದ್ರೆ ಒಳ್ಳೇದಾ ಇಲ್ವಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಏನು ಗೊತ್ತಿಲ್ಲ. ನಾವು ಯಶಿಕಾಗೆ ಹಾಕಿದ್ವಿ ಫ್ರೆಂಡ್ಸ್. ಕೆಲವಷ್ಟು ಜನ ಹಾಕ್ಬೇಡಿ, ಅದರಲ್ಲಿ ಆಲ್ಕೋಹಾಲು ಬೆರೆಸಿರ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಒಬ್ಬೊಬ್ರು ಹೇಳ್ತಾರೆ, ಅಯ್ಯೋ ಸಿಸ್ಟರ್ ನಮ್ಮ ಮಕ್ಳಿಗೆ ನಾವೇನೂ ಹಾಕಿಲ್ವಾ, ಹಾಕಿದ್ದೀವಿ ಏನೂ ಆಗೋದಿಲ್ಲ ಹಾಕಿ ಅಂತ ಹೇಳ್ತಾರೆ. ನಾನು ಇತ್ತೀಚೆಗೆ ಗ್ರೇಪ್ ಬಾಟಲ್ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಮಗುಗೆ ಹೊಟ್ಟೆ ನೋವು ಬಂದರೆ ಹಾಕಿ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಡಾಕ್ಟ್ರು ಸಹಿತ ಹಾಕಿ ಅಂತಾರೆ, ಒಬ್ಬೊಬ್ಬರು ಡಾಕ್ಟ್ರು ಹಾಕಬೇಡಿ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಡೋರಾ ಮುಖ ನೋಡೋದಕ್ಕೆ ಆಗ್ತಿಲ್ಲ, ಅದಕ್ಕೆ ವಿಡಿಯೋನ ಸಹಿತ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸ್ಬಿಡಿ. ಡೋರಾ ಇಟ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡೆ, ಆದರೆ ಆಗ್ತಾಯಿಲ್ಲ. ಅವಳು ಪಾಪ ಅಳ್ತಿದ್ಲು ಅಲ್ವಾ, ಎಷ್ಟೋ ಪ್ರಯತ್ನ ಪಟ್ಟೆ, ಅಳ್ತಿದ್ರು ಮಗುನ ಬೇಡ ಮತ್ತು ತೊಂದರೆ ಕೊಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all. Like ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.